ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸದ ರೆಸಿಪಿ ಹಲಸಿನ ಹಣ್ಣಿನ ದೋಸೆ. ಚಾನಲನ್ನು ಹೊಸದಾಗಿ ನೋಡುವಂಥವರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ನಾನೊಂದಿಲ್ಲಿ ಹಲಸಿತ್ತು. ಆ ಹಲಸು ಅಷ್ಟೊಂದು ಆಗಿ ಸ್ವಲ್ಪ ಮಳೇಲಿ ಸಿಕ್ಕಿರೋದ್ರಿಂದ ಅಷ್ಟೊಂದಾಗಿ ಹಣ್ಣು ನನಗೆ ಬರಲಿಲ್ಲ. ಸ್ವಲ್ಪ ಪ್ರಮಾಣದ ಹಣ್ಣು ನನಗೆ ಸಿಕ್ಕಿದೆ. ಅದರಲ್ಲಿನೇ ನಾನೇನು ಮಾಡ್ತಾಯಿದ್ದೀನಿ, 1 ಕಪ್ಪಷ್ಟು ಅಕ್ಕಿಯನ್ನು ನಾನು ನೆನೆ ಹಾಕ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ, 1 ಕಪ್ ಅಕ್ಕಿ ತೊಗೊಂಡಿದ್ದೆ, 1 ಕಪ್ಪಷ್ಟು ಹಲಸನ್ನು ಕೂಡ ನಾನು ತೊಗೊಂಡಿದ್ದೀನಿ, ಹಲಸಿನ ಹಣ್ಣನ್ನು ಕೂಡ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನಾಲ್ಕಲ್ಲ ಹತ್ತರಷ್ಟು 10 ಕಾಳು ಮೆಣಸನ್ನು ಹಾಕಿದ್ದೀನಿ, 2 ಏಲಕ್ಕಿಯನ್ನು ಹಾಕಿದ್ದೀನಿ. ಈಗ ನೋಡಿರಿ, ರುಬ್ಬಿ ತೆಗೆದಿದ್ದೀನಿ. ಇದಕ್ಕೆ ಈಗ ನಾನು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಜೊತೆಗೆ 1 ಕಪ್ಪಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಹಲಸಿನ ಮೇಲೆ ಡಿಪೆಂಡ್ ಆಗುತ್ತೆ. ಹಲಸು ಬಹಳ ಸ್ವೀಟ್ ಇತ್ತಂತಂದರೆ ಕಡಿಮೆ ಪ್ರಮಾಣದ ಹಾಕ್ಕೋಬೋದು, ಇಲ್ಲ ಅಂತಂದರೆ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ ಕಾಯಿ ತುರಿ ಕೂಡ 1 ಕಪ್ ತೊಗೊಂಡಿದ್ದೀನಿ. ಜೊತೆಗೆ ಅಕ್ಕಿ ನೆನೆ 1 ಕಪ್ಪಷ್ಟು ಇಟ್ಟಿದ್ನಲ್ಲ, ಅದರಲ್ಲಿ ಸ್ವಲ್ಪ ಹಾಕಿ ರುಬ್ಬಿ ತೆಗಿತಾ ಇದ್ದೀನಿ. ನೋಡಿ, ಗಂಧದ ಪೇಸ್ಟ್ ಆಗುತ್ತಲ್ಲ, ಆ ರೀತಿ ಆದರೆ ದೋಸೆ ಬಹಳ ಮೃದುವಾಗಿ ಬಹಳ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಪೂರ್ತಿಯಾಗಿ ಅಕ್ಕಿಯನ್ನು ರುಬ್ಬಿ ತೆಗೆದಿದ್ದೇನೆ. ನಾನೀಗ ದೋಸೆ ಹಂಚನ್ನು ಕೂಡ ಇಟ್ಟಿದ್ದೀನಿ. ಒಂದೊಂದೇ ಸೌಟಷ್ಟು ಹಾಕಿ ಬೇಕಂದರೆ ತೆಳುವಾಗಿಯೂ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಸೆಟ್ ದೋಸೆ ಥರ ದಪ್ಪ ಬರೋಷ್ಟು ಮಾಡಿಲ್ಲ ಅಥವಾ ತೆಳ್ಳಗೂ ಮಾಡಿಲ್ಲ, ಮೀಡಿಯಮ್ ಆಗಿ ಒಂದು ದಪ್ಪ ಸೈಜ್ ಒಳಗೆ ನಾನು ಈ ಒಂದು ಹಲಸಿನ ದೋಸೆಯನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಮುಚ್ಚಿನೇ ಮಾಡ್ಕೋಬೇಕು, ಅಂದರೆ ಮೇಲೆ ಉಗಿ ಒಳಗನೆ ಬೆಂದ್ರೇ ಸರಿ ಹೋಗುತ್ತೆ ಇದು, ಇಲ್ಲಾಂದರೆ ಮೇಲೆ ಬಿಳಿ ಬಿಳಿ ಥರ ಬಂದುಬಿಡತ್ತೆ ಹಿಟ್ಟು. ನೋಡಿ, ಇವಾಗ ತೆಗೆಯೋದು ಏನು ಕಷ್ಟ ಏನಾಗೋದಿಲ್ಲ, ಬೆಲ್ಲ ಹಾಕಿರ್ತೀವಿ ಅನ್ನೋದೇನೂ ಇಲ್ಲ. ನೀಟಾಗಿಯೇ ಈ ಒಂದು ದೋಸೆಯನ್ನು ತೆಗೆದುಕೊಳ್ಬೋದು. ಯಾವುದೇ ದೋಸೆಗಳ ಹರಿಯೋದಾಗಲಿ ಏನಾಗಲಿ ಏನೂ ಆಗೋದಿಲ್ಲ, ಬೆಲ್ಲ ಹಾಕಿವಿ ಅಂತ ಹಾಗೆಲ್ಲ ಏನೂ ಆಗೋದೂ ಇಲ್ಲ ಇದು. ನೋಡಿ, ಇದೇ ರೀತಿ ನಾನು ಎಲ್ಲ ದೋಸೆಗಳನ್ನು ಮಾಡಿ ತೆಗಿತಾ ಇದ್ದೀನಿ. ನಾ ತೊಗೊಂಡಿರುವಂಥ ಹಲಸು ಬಹಳ ಸ್ವೀಟ್ ಆಗಿರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಬೆಲ್ಲವನ್ನು ಜಾಸ್ತಿ ಹಾಕಿದ್ದೀನಿ. ಬೆಲ್ಲ ಅಕಸ್ಮಾತಾಗಿ ಹಣ್ಣು ಬಹಳ ಸ್ವೀಟ್ ಇತ್ತಂತಂತಂದರೆ ಬೆಲ್ಲದ ಪ್ರಮಾಣವನ್ನು ಕೂಡ ನಾವು ಕಡಿಮೆ ಹಾಕ್ಕೋಬೋದು. ಇದನ್ನು ತುಪ್ಪದ ಜೊತೆ ಕೂಡ ನೀವು ತಿನ್ಬೋದು, ಅಥವಾ ಸಾಗು ಜೊತೆ, ಅಥವಾ ನೀವು ಬೇರೆ ಯಾವುದೇ ಥರದ ಒಂದು ಗ್ರೇವಿಗಳನ್ನು ಮಾಡ್ಕೊಂಡಿದ್ರು ಆ ಗ್ರೇವಿ ಜೊತೆ ಇದನ್ನು ತಿನ್ಬೋದು. ಸ್ವೀಟ ಹೆಚ್ಚಾಗಿ ಇತ್ತಂತಂದರೆ ತುಪ್ಪದ ಜೊತೆ ಕೂಡ ಭಾಳ ರುಚಿ ಅನಿಸುತ್ತೆ. ನೋಡಿ, ತೆಗೆಯೋದು ಕೂಡ ಏನೂ ಕಷ್ಟ ಅನ್ನಿಸ್ತಾ ಇಲ್ಲ. ದೋಸೆ ಬಹಳ ನೀಟಾಗಿ ಚೆನ್ನಾಗಿ ಬಂದಿದೆ, ಮೃದು ಕೂಡ ಚೆನ್ನಾಗಾಗಿದೆ.
ಹಲಸಿನ ಒಂದು ಸೀಸನ್ ಇದ್ದಾಗ ಮಾತ್ರ ಈ ಒಂದು ದೋಸೆಯನ್ನು, ಹಲಸಿನ ಇಡ್ಲಿಯನ್ನು, ಹಲಸಿನ ಗಾರ್ಗೆಯನ್ನು ಮಾಡ್ಕೋಬೋದು ನಾವು. ಇದು ಸೀಸನ್ ವೈಸ್ ಬರುವಂಥ ಒಂದು ಹಣ್ಣಾಗಿರೋದ್ರಿಂದ ಹೇಗೆ ಮಾವಿನ ಹಣ್ಣು ಹಾಗೆ ಕೂಡ ಹಲಸಿನ ಹಣ್ಣು, ಹಲಸಿನ ಪಡ್ಡನ್ನು ಕೂಡ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.